C M ವಿರುದ್ಧ ಸ್ಫೋಟಕ ವಿಡಿಯೋ ಬಿಟ್ಟ ಸಾರಾ. ದಿಢೀರ್ ಜೆಡಿಎಸ್ ಮುಖಂಡ ಸಿಡಿದೆದ್ದಿದ್ದಕ್ಕೆ
ನೋಡಿ ಇಲ್ಲಿ,
CM Siddaramaiah ವಿರುದ್ಧ ಜೆಡಿಎಸ್ ಮುಖಂಡ Sa.Ra Mahesh ಸ್ಫೋಟಕ ವಿಡಿಯೋ ಬಿಚ್ಚಿಟ್ಟಿದ್ದಾರೆ. ಸಿದ್ದರಾಮಯ್ಯ ಸಮಾಜವಾದಿ ನಾಯಕನ ಅಂತೇಳಿ ಗಂಭೀರ ಪ್ರಶ್ನೆಯನ್ನು ಕೇಳಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ Sa.Ra Mahesh ಬಿಟ್ಟಿರೋ ಸ್ಫೋಟಕ ವಿಡಿಯೋ ವೈರಲ್ ಆಗ್ತಿದೆ. ಹಾಗಾದ್ರೆ ಆ ವಿಡಿಯೋದಲ್ಲಿ ಏನಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ನೋಡಿ ಇಲ್ಲಿ
ಶಂಕರ್ ಮೂರು ವರ್ಷ ಎಂ ಎಲ್ ಎ ಆಗಿರ್ತಾರೆ. ನಿಮ್ಮ ಆಶೀರ್ವಾದದಿಂದ ಅವರು ಗೆದ್ದು ಬಂದಿದ್ರು. ಕೆ ಆರ್ ನಗರದಲ್ಲೆಲ್ಲ ಹಾಳು ಮಾಡಿದ್ರು.
Sa.Ra Mahesh KR Nagar ದಲ್ಲಿ ಸೋತ ಜೆಡಿಎಸ್ ಮುಖಂಡ, ಹಾಗೇನೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಪರಮಾಪ್ತರಲ್ಲಿ ಒಬ್ಬರು. ಇವರು ನಿನ್ನೆ ಸುದ್ದಿಗೋಷ್ಠಿ ನಡೆಸಿ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಸ್ಫೋಟಕ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರ ವಿರುದ್ಧ ಹಿಗ್ಗಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಕಳೆದ ಬಾರಿ ಚುನಾವಣೆಯಲ್ಲಿ ನಾನು ಸೋತಿದ್ದೇನೆ. ಐನೂರ ಹದಿನೈದು ಕೋಟಿ ಅನುದಾನದಲ್ಲಿ ಇನ್ನೂರ ಹದಿನೈದು ಕೋಟಿ ರೂಪಾಯಿಯನ್ನ ನಾನು ಶಾಸಕನಾಗಿದ್ದಾಗ ತಂದಿರೋದು. ಈಗ ಸಿದ್ದರಾಮಯ್ಯ ಗುದ್ದಲಿ ಪೂಜೆ ಮಾಡಿರುವ ಕಾರ್ಯಕ್ರಮಕ್ಕೆ ಇನ್ನೂರ ಮೂವತ್ತೈದು ಕೋಟಿಗೆ ಟೆಂಡರ್ ಕೂಡ ಆಗಿಲ್ಲ. ಈಗ ಟೆಂಡರ್ ಆಗಿರೋದು ಇಪ್ಪತ್ತು ಕೋಟಿಗೆ. ಇದರ ಗುದ್ದಲಿ ಪೂಜೆ ಮಾಡೋಕೆ CM Siddaramaiah helicopter ನಲ್ಲಿ ಬಂದ್ರು ಅಂತೇಳಿ ಕಿಡಿಕಾರಿದ್ದಾರೆ.
ಮೊನ್ನೆ KR Nagar ಹಾಳು ಮಾಡ್ಬಿಟ್ಟಿದ್ರು ಅಂತ ಹೇಳ್ತೀರಲ್ಲ, ಹಾಳು ಮಾಡಿದ್ರು ಅಂತ ಹೇಳ್ತೀರಲ್ಲ ಸ್ವಾಮಿ, ನೀವೇನೋ ಐನೂರ ಹದಿಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಅಲ್ಲಿಗೆ ಐನೂರು ಕೋಟಿ ಏನೋ ಐದ್ ಸಾವಿರದ ಹದಿಮೂರು ಏನ್ ಮಾಡಿದಿರಿ, ಉದ್ಘಾಟನೆ ಶಿಲಾನ್ಯಾಸ ಅಂತ ತಾವು ಹೆಲಿಕಾಪ್ಟರ್ ಬಂದ್ ಮಾಡಿದಿರಲ್ಲ, ಅದರಲ್ಲಿ ನಿಮ್ಮ ಸರ್ಕಾರನೇ ಕೊಟ್ಟಿರ್ತಕ್ಕಂತ ಮಾಹಿತಿ ಪ್ರಕಾರ ನೂರ ಐವತ್ತು ಕೋಟಿ ನನ್ನನ್ನ ನನ್ನ ಜನ ಹಿಂದೆ ಆಯ್ಕೆ ಮಾಡಿದ್ರಲ್ಲ, ಅದರ ಉದ್ಘಾಟನೆ ನೀವು ಮಾಡಿರೋದು ಎಷ್ಟು? ನೂರ ಐವತ್ತು ಕೋಟಿ.
ಅಂದ್ರೆ ಇದರ ಅರ್ಥ ಇಷ್ಟೇ, ನಾನು ಸೋತಿದ್ರು ಕೆಆರ್ ನಗರದ ಅಭಿವೃದ್ಧಿಯ ಕ್ರೆಡಿಟ್ ನನಗೆ ಸಿಗಬೇಕು ಅನ್ನೋದು Sa.Ra Mahesh ಅವರ ವಾದ. ನಿನ್ನೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರೋ Sa.Ra Mahesh, ಜನ ನನಗೆ ರೆಸ್ಟ್ ಕೊಟ್ಟಿದ್ದಾರೆ. ಮೊನ್ನೆ ಸಿಎಂ ಕೆಆರ್ ನಗರಕ್ಕೆ ಅನುದಾನ ಕೊಡಲು ಹೋಗಿದ್ರು. ಅದಕ್ಕೂ ಹಿಂದೆ Sa.Ra Mahesh ಪಾಪದ ಕೊಡ ತುಂಬಿದೆ ಅಂತ ಹೇಳಿದ್ರು. ಸೋತವರೆಲ್ಲರ ಪಾಪದ ಕೊಡ ತುಂಬಿದೆ ಅಂದ್ರೆ ಸಿದ್ದರಾಮಯ್ಯ ಎಷ್ಟು ಬಾರಿ ಸೋತಿದ್ದಾರೆ, ಅವರ ಪಾಪದ ಕೊಡ ತುಂಬಿದೆಯಾ? ಈಗ ಕೆಆರ್ ನಗರದಲ್ಲಿ ನಾನು ತಂದ ಯೋಜನೆಗಳನ್ನ ಸಿಎಂ ಉದ್ಘಾಟನೆ ಮಾಡಿದ್ದಾರೆ ಅಂತೇಳಿ ಸಿದ್ದರಾಮಯ್ಯ ಮಾತನಾಡಿರೋ ವಿಡಿಯೋವನ್ನ ಮಾಧ್ಯಮಗಳ ಮುಂದಿಟ್ಟಿದ್ದಾರೆ. ಹೀಗಾಗಿ ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.
ಮೂರು ವರ್ಷ ಎಂ ಎಲ್ ಎ ಆಗಿರ್ತಾರೆ. ನಿಮ್ಮ ಆಶೀರ್ವಾದದಿಂದ ಅವರು ಗೆದ್ದು ಬಂದಿದ್ರು. ಕೆ ಆರ್ ನಗರದಲ್ಲೆಲ್ಲ ಹಾಳು ಮಾಡಿದ್ರು.
ಆದ್ರೆ ಹಿಂದೆ ಇದೇ ಸಭೆಯಲ್ಲಿ ಬಂದ್ರಿ, Sa.Ra Mahesh ಅವರ ಪಾಪದ ಕೊಡ ತುಂಬಿದೆ ಅಂತ ಹೇಳಿದ್ರಿ. ಚುನಾವಣೆ ನೀವು ಸೋತಿಲ್ವಾ? ಚುನಾವಣೆ ಸೋಲೋರೆಲ್ಲರಿಗೂ ಪಾಪದ ಕೊಡ ತುಂಬೋದಾಗಿದ್ರೆ ನೀವ್ ಎಷ್ಟ್ ಸರಿ ಸೋತಿದ್ದೀರಿ?
ಇನ್ನ ಬೆಲೆ ಏರಿಕೆ ವಿಚಾರದಲ್ಲೂ ಸಿಎಂ Siddaramaiah ವಿರುದ್ಧ Sa.Ra Mahesh ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯದಲ್ಲಿ ಎಲ್ಲದರ ಬೆಲೆ ಏರಿಕೆ ಆಯಿತು. ಡೀಸೆಲ್, ಪೆಟ್ರೋಲ್, ಲಿಕ್ಕರ್ ಸೇರಿ ಎಲ್ಲವುಗಳ ಬೆಲೆ ಜಾಸ್ತಿ ಆಯಿತು. ಹಾಲಿನಿಂದ ಆಲ್ಕೋಹಾಲ್ ತನಕ ಜಾಸ್ತಿ ಮಾಡಿದ್ದು ಸಿದ್ದರಾಮಯ್ಯ. ಇಪ್ಪತ್ತು ವರ್ಷ ಮನೆ ಮನೆಗೆ ಹೋಗಿ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ ಎಂದ CM Siddaramaiah ಹಾಗೂ KR Nagar ದ ಶಾಸಕ ರವಿಶಂಕರ್ ವಿರುದ್ಧ Sa.Ra Mahesh ಕಿಡಿಕಾರಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಅಂದು ದೇವೇಗೌಡರು ಹಣಕಾಸು ಸಚಿವರನ್ನಾಗಿ ಮಾಡಿದ್ರು. ಅವರನ್ನ ಜಾತಿವಾದಿ ಅಂತ ಹೇಳಿದ್ದೀರಾ, ನೀವು ಸಮಾಜವಾದಿ ನಾಯಕನ ಅಂತೇಳಿ Sa.Ra Mahesh ಪ್ರಶ್ನೆ ಮಾಡಿದ್ದಾರೆ.
ಅವತ್ತು ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಮುಖ್ಯಮಂತ್ರಿ ಆದಾಗ ನೀವೊಬ್ರು ವ್ಯಕ್ತಿಯಲ್ಲ ಶಕ್ತಿ ಅಂತ ಹೇಳಿ ನಿಮ್ಗೆ ಫೈನಾನ್ಸ್ ಮಿನಿಸ್ಟರ್ ಮಾಡಿದ್ರಲ್ಲ ಸ್ವಾಮಿ, ಆ ಫೈನಾನ್ಸ್ ಮಿನಿಸ್ಟರ್ ಮಾಡಿದ್ರಲ್ಲ ಅವ್ರನ್ನ ಜಾತಿವಾದಿ ಅಂತೀರಿ. ಇನ್ಯಾವ ಮುಖ್ಯಮಂತ್ರಿ ಆದವರು ಬೇಡ, ನೀವೇ ಕೊಡೋರೆ, ಬೇರೆ ಮುಖ್ಯ ಬೇರೆ ಫೈನಾನ್ಸ್ ಮಿನಿಸ್ಟರ್ನ ಕೊಟ್ಟಿದ್ದೀರಾ? ನೀವು ಸಮಾಜವಾದಿ ನಾಯಕರು, ನನಗೆ ಪಾಪದ ಕೊಡ ತುಂಬೈತಾ? ನಾನ್ ಹಾಳು ಮಾಡಿದ್ದೀನಿ ನನ್ನ ಕ್ಷೇತ್ರನ.
ರಾಜ್ಯದ ಒಟ್ಟು ಸಾಲ ಏಳು ಲಕ್ಷ ಎಂಬತ್ತೊಂದು ಸಾವಿರದ ತೊಂಬತ್ತೈದು ಕೋಟಿ ರೂಪಾಯಿ. ಇದರಲ್ಲಿ ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ಕೋಟಿ ರೂಪಾಯಿಯನ್ನ ಸಿದ್ದರಾಮಯ್ಯ ಒಬ್ಬರೇ ಸಾಲ ಮಾಡಿದ್ದಾರೆ. ಈ ಬಗ್ಗೆ ಸಾರ್ವಜನಿಕ ಚರ್ಚೆ ಮಾಡೋಣ ಬನ್ನಿ ಅಂತೇಳಿ ಸವಾಲ್ ಹಾಕಿದ್ದಾರೆ.
ಇಲ್ಲಿವರೆಗಾದ್ರಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಅವರೆಲ್ಲ ಸೇರ್ ಮಾಡಿರೋದು ಏಳು ಲಕ್ಷದ ಎಂಬತ್ತೊಂದು ಸಾವಿರದ ತೊಂಬತ್ತೈದು ಕೋಟಿ ಸಾಲ. ಅದರಲ್ಲಿ ನಮ್ಮ ಈ ಜಿಲ್ಲೆ ಮುಖ್ಯಮಂತ್ರಿಗಳು ಇವರೊಬ್ಬರೇ ಮಾಡಿರೋ ಸಾಲ ಎಷ್ಟು ಗೊತ್ತಾ? ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರ ಕೋಟಿ. ಅಂದ್ರೆ ಎರಡು ವರ್ಷದ ಬಜೆಟ್. ನೀವು ನಾಲ್ಕು ಲಕ್ಷ ಸಾವಿರ ಕೋಟಿ ಬಜೆಟ್ ಮಂಡಿಸ್ತೀರಿ, ಅದ್ರಲ್ಲಿ ಖರ್ಚಾಗದೆ ಮೂರು, ನಾಲ್ಕು ನಾಲ್ಕೂವರೆ, ಅಲ್ಲಿಗೆ ಐದು ಕೋಟಿ ನೀವು ಸಾಲ ಮಾಡಿದ್ದೀರಿ. ಐದು ಲಕ್ಷ ಸಾವಿರ ಕೋಟಿ ಅಂದ್ರೆ ನೋಡಿ ಇಲ್ಲಿ ಉದ್ಧಾರ ಮಾಡ್ತಾ ಇದ್ದೀರಲ್ಲ, ನಾನು ಹಾಳು ಮಾಡ್ಬಿಟ್ಟಿದ್ದೀನಿ. ಹೇಳಿ ಇದಕ್ಕೆ ಬನ್ನಿ ಸಾರ್ವಜನಿಕ ಚರ್ಚೆಗೆ.
ಇನ್ನ ಸಿದ್ದರಾಮಯ್ಯ ಅವರು ಸಮಾಜವಾದಿ ನಾಯಕನ? ಸಿದ್ದರಾಮಯ್ಯ ಅವರೇ, ನಿಮ್ಮ ನಿಲುವು ಎಲ್ಲರಿಗೂ ಗೊತ್ತಿದೆ. ಮೈಸೂರು ಜಿಲ್ಲೆಯಲ್ಲಿ ಕ್ರೈಮ್ ರೇಟ್ ಜಾಸ್ತಿ ವಿಚಾರ ನಾನು ಈಗಾಗಲೇ ಹೇಳಿದ್ದೇನೆ. ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದು ಎರಡು ವರ್ಷವಾಯ್ತು, ಜನರಿಗೆ ಒಂದೇ ಒಂದು ಸೂರು ಕೊಟ್ಟಿಲ್ಲ. ಸಾಲ ಮಾಡೋಕೆ ಇಷ್ಟು ವರ್ಷದ ಅನುಭವ ಬೇಕಾ ಅಂತಾನೂ Sa.Ra Mahesh ಪ್ರಶ್ನೆ ಮಾಡಿದ್ದಾರೆ. ಈ ಹಿಂದೆ ನಾನು ಪ್ರವಾಸೋದ್ಯಮ ಸಚಿವನಾಗಿದ್ದಾಗ ಯದುವೀರ್ ಅವರನ್ನ ಪ್ರವಾಸೋದ್ಯಮ ರಾಯಭಾರಿ ಮಾಡಿದ್ವಿ. ಆಗ ಅವರು ರಾಜಕೀಯಕ್ಕೆ ಬಂದಿರಲಿಲ್ಲ. ಯದುವಂಶದ ಕೊಡುಗೆ ಸಮಾಜಕ್ಕೆ ಅಪಾರ ಅಂತ ಅವರನ್ನ ಮಾಡಿದ್ವಿ. ಈಗ ತಮನ್ನಾ ಅವರನ್ನ ಯಾಕೆ ರಾಯಭಾರಿ ಮಾಡಿದ್ದಾರೋ ಗೊತ್ತಿಲ್ಲ. ಬದಲಾವಣೆ ಮಾಡಿ ಅಂತ ಎಲ್ಲರೂ ಹೇಳುತ್ತಿದ್ದಾರೆ. ಕಲ್ಪನಾ ಚಾವ್ಲಾ ರೀತಿ ಸಾಧನೆ ಮಾಡಿರೋರು ತುಂಬಾ ಜನ ಇದ್ದಾರೆ. ಅಂತವರನ್ನ ರಾಯಭಾರಿ ಮಾಡಿ, ತಮನ್ನಾ ಅವರನ್ನ ಬದಲಾವಣೆ ಮಾಡಿ ಅಂತೇಳಿ Sa.Ra Mahesh ಆಗ್ರಹಿಸಿದ್ದಾರೆ. ಅದೇನೇ ಇದ್ರೂ KR Nagar ದ ಅಭಿವೃದ್ಧಿಯ ಕ್ರೆಡಿಟ್ ತಮಗೆ ಸಿಗಬೇಕು ಅನ್ನೋದು Sa.Ra Mahesh ಅವರ ವಾದ. ಜೊತೆಗೆ ಬಿಜೆಪಿ ಮತ್ತು ಜೆಡಿಎಸ್ ಅನ್ನ ಹೊಗಳಿ ಕಾಂಗ್ರೆಸ್ ವಿರುದ್ಧ ಕಿಡಿಕಾರೋದು ಇವರ ಅಸಲಿ ಉದ್ದೇಶವಾಗಿದೆ. ಆ ಮೂಲಕ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ KR Nagar ದಲ್ಲಿ ಗೆದ್ದು ಶಾಸಕರಾಗಬೇಕು, ಮತ್ತೊಮ್ಮೆ ಅತಂತ್ರ ಬಂದು ಜೆಡಿಎಸ್ ಕಿಂಗ್ ಮೇಕರ್ ಆದ್ರೆ ಅದರಲ್ಲಿ ಮತ್ತೆ ಸಚಿವರಾಗೋದು ಇವರ ಇಂಟೆನ್ಷನ್. ಹಾಗಾದ್ರೆ Sa.Ra Mahesh ಅವರ ಈ ವಾಗ್ದಾಳಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಹಲೋ ಕನ್ನಡ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.